ನಮಸ್ಕಾರ. ಕರ್ನಾಟಕದ ಮನೆ ಮನಗಳಲ್ಲಿ ಕನ್ನಡ ಡಿಂಡಿಮ ಬಾರಿಸಬೇಕು ಅಂದರೆ ಸತ್ತಂತಿಹರನು ಬಡಿದೆಚ್ಚರಿಸು ಅಂತ ಬರೀತಾರೆ ರಾಷ್ಟ್ರಕವಿ ಕುವೆಂಪು. ಈಗ ಸತ್ತಂತಿರೋರು ಯಾರು ಗೊತ್ತಾ? ನಾವೇ, ಕನ್ನಡ ಸಿನಿಮಾ ಪ್ರೇಕ್ಷಕರು. ಈ ವಿಡಿಯೋ ಯಾವುದೇ ಸಿನಿಮಾ ಬರಲಿ, ಸಿಂಗಲ್ ಸ್ಕ್ರೀನ್ಗಳ ಮುಂದೆ ನೆಚ್ಚಿನ ನಾಯಕನ ಕಟೌಟ್ ನಿಲ್ಲಿಸಿ ಹಾಲಿನ ಅಭಿಷೇಕ ಮಾಡಿ ಫಸ್ಟ್ ಡೇ ಫಸ್ಟ್ ಶೋ ನೋಡೋ ಅಪ್ಪಟ ಕನ್ನಡಿಗನಿಗಲ್ಲ. ಈತ ಯಾರಾದರೂ ಆಗಿರ್ಬೋದು, ಆಟೋ ಓಡಿಸ್ಬೋದು, ಟ್ಯಾಕ್ಸಿ ಚಾಲಕನಾಗಿರ್ಬೋದು, ಬೀದಿ ಬದಿ ವ್ಯಾಪಾರಿ ಆಗಿರ್ಬೋದು, ಹೊಲಗದ್ದೆಗಳಲ್ಲಿ ವ್ಯವಸಾಯ ಮಾಡೋನಾಗಿರ್ಬೋದು. ಇಂಥವನಿಂದಾನೆ ಇವತ್ತು ಕನ್ನಡ ಸಿನಿಮಾ ಉಸಿರಾಡ್ತಿರೋದು. ಈ ವಿಡಿಯೋ ಮಲ್ಟಿಪ್ಲೆಕ್ಸ್ನಲ್ಲೇ ಸಿನಿಮಾ ನೋಡೋ ನನ್ನ ನಿಮ್ಮಂಥ ಮಿಲೇನಿಯಲ್ಸ್ಗೆ. ಪ್ರಪಂಚದ ಯಾವುದೇ ಮೂಲೆಯ ಯಾವುದೇ ಭಾಷೆಯ ಕಾಂಟೆಂಟ್ ಆದರೂ ಒಂದು ಕ್ಲಿಕ್ನಲ್ಲಿ ಆಕ್ಸೆಸ್ ಮಾಡಬಲ್ಲ privileged, multilingual, emotionally intelligent yet ignorant ಕನ್ನಡಿಗರಿಗೆ. ಏನು ಮಾಡೋದು, ನಮ್ಮ ಜನ್ರೇಷನ್ನೇ ಹಾಗೆ, ಒಂಥರ ಸ್ಯಾಂಡ್ವಿಚ್ ಜನ್ರೇಷನ್. ಒಂದು ಕಡೆ ಡಿಮಾಂಡಿಂಗ್ ಬೂಮರ್ಸ್, ಮತ್ತೊಂದು ಕಡೆ ಒಪಿನಿಯನೇಟೆಡ್, ಕಾನ್ಫಿಡೆಂಟ್ ಜೆನ್ಸಿ. ಈ ಎರಡರ ಮಧ್ಯದಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಿ. ಒಬ್ಬರ ಆನ್ಲೈನ್ ಕಮ್ಯುನಿಟಿ ಎಷ್ಟು ಸ್ಟ್ರಾಂಗ್ ಆಗಿದೆಯೋ, ಇನ್ನೊಂದು ಜನ್ರೇಷನ್ನ ಆಫ್ಲೈನ್ ಕಮ್ಯುನಿಟಿ ಅಷ್ಟೇ ಸ್ಟ್ರಾಂಗ್ ಆಗಿದೆ. ಆದರೆ ನಾವು 90s kids ನಮ್ಮ ಇಂಡಿವಿಜುವಲ್ ಇಂಟರ್ನಲ್ ಕಾನ್ಫ್ಲಿಕ್ಟ್ಸ್ನಲ್ಲೇ ಕಳೆದು ಹೋಗಿರ್ತೀವಿ. ಇನ್ನು ಕಮ್ಯುನಿಟಿ ಫಾರ್ಮ್ ಮಾಡೋ ತಾಳ್ಮೆನೂ ಇಲ್ಲ, ಸಮಯನೂ ಇಲ್ಲ, ಅದಕ್ಕೆ ಒಬ್ಬರ ಮೇಲೆ ಇನ್ನೊಬ್ಬರಿಗೆ ಇರಬೇಕಾಗಿರೋ ನಂಬಿಕೆನೂ ಇಲ್ಲ. ಚಿಕ್ಕಂದಿನಲ್ಲಿ ಪೋಷಕರು, ಶಿಕ್ಷಕರು ನಮ್ಮನ್ನು ಕಂಟ್ರೋಲ್ ಮಾಡಿದ್ರೆ, ಈಗ ಬಾಸ್ಗಳು, MNCಗಳು ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇವೆ. ಆದರೂ ನಮ್ಮ ಭಾವನೆಗಳ ಮೇಲೆ ಸವಾರಿ ಮಾಡೋರಿಗೆ ನಾವು ಮತ್ತೆ ಮತ್ತೆ ಅವಕಾಶಗಳನ್ನ ಕೊಡ್ತಾನೆ ಇರ್ತೀವಿ. ನಮ್ಮ ಜನ್ರೇಷನ್ನ ಈ ವೈಯಕ್ತಿಕ ಸಮಸ್ಯೆ ನಮಗೆ ಕ್ಯಾಪಿಟಲಿಸ್ಟಿಕ್ ವರ್ಲ್ಡಲ್ಲೂ ಬೌಂಡ್ರೀಸ್ನ ಡ್ರಾ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಹೀಗಾಗಿ ಚಿಕ್ಕ ಆಸೆ ತೋರಿಸಿ ದೊಡ್ಡದಾಗಿ ಮೋಸ ಮಾಡುವಂಥ MNCಗಳ ಆಟ ಗೊತ್ತಿದ್ರೂ ಜಾಣ ಪೆದ್ರಾಗಿ ನಟಿಸ್ತೀವಿ, ಅವ್ರ ಕೈಗೆ ಕಂಟ್ರೋಲ್ ಕೊಡ್ತೀವಿ. ಇದಕ್ಕೆ OTT ಪ್ಲ್ಯಾಟ್ಫಾರ್ಮ್ಗಳು ಕೂಡ ಹೊರತಲ್ಲ. ಆ್ಯನ್ಯುವಲ್ ಸಬ್ಸ್ಕ್ರಿಪ್ಷನ್ ತೊಗೊಂಡಿರ್ತೀರ, ಇದ್ದಕ್ಕಿದ್ದ ಹಾಗೆ ಒಂದು ಹೊಸ ಸಿನಿಮಾ ರಿಲೀಸ್ ಆಗುತ್ತೆ, ಅದಕ್ಕೊಂದು ಪೇ ವಾಲ್ ಬರುತ್ತೆ. ದುಡ್ಡಿದ್ರೆ ಎಕ್ಸ್ಟ್ರಾ ಪೇ ಮಾಡಿ ನೋಡ್ತೀರಾ, ಇಲ್ಲ ಅಂದರೆ ಆ ಪೇ ವಾಲ್ ಡಿಸಪಿಯರ್ ಆಗೋವರೆಗೂ ಕಾಯ್ತೀರಾ, ಪ್ರಶ್ನೆ ಅಂತೂ ಮಾಡಲ್ಲ. ಇನ್ನು ಆ್ಯಡ್ ಫ್ರೀ ಆ್ಯನ್ಯುವಲ್ ಸಬ್ಸ್ಕ್ರಿಪ್ಷನ್ ನಡುವೆ ಜಾಹೀರಾತುಗಳು ಶುರುವಾಗುತ್ತೆ. ಹೆಚ್ಚು ದುಡ್ಡು ಕೊಡಬೇಕಾ ಅಥವಾ ಜಾಹೀರಾತುಗಳನ್ನ ಸಹಿಸ್ಕೋಬೇಕಾ? ಮನ್ಸು ಹೇಳ್ತಾ ಇರತ್ತೆ, it's a form of blackmail ಅಂತ. ಆದರೂ ಆ ಇನ್ನರ್ ವಾಯ್ಸ್ನ ಹಾಗೆ ಇಗ್ನೋರ್ ಮಾಡ್ತೀವಿ. ಯಾವ ಮಟ್ಟಕ್ಕೆ ನಮ್ಮ ಜೀವನದ ಕಂಟ್ರೋಲ್ನ ಈ OTT ಪ್ಲ್ಯಾಟ್ಫಾರ್ಮ್ಗಳ ಕೈಗೆ ಕೊಡ್ತೀವಿ ಅಂದರೆ, ನೆಟ್ಫ್ಲಿಕ್ಸ್ನ CEO read ಹೇಸ್ಟಿಂಗ್ಸ್ನ ಒಂದು ಪ್ರಶ್ನೆ ಕೇಳ್ತಾರೆ, ನಿಮ್ಮ ಪ್ರಕಾರ ನೆಟ್ಫ್ಲಿಕ್ಸ್ನ ಪ್ರಬಲ ಪ್ರತಿಸ್ಪರ್ಧಿ ಯಾರು ಅಂತ? ಅದಕ್ಕೆ ಆತ ಕೊಟ್ಟಂಥ ಉತ್ತರ ಎಷ್ಟು ಆತಂಕಕಾರಿಯಾಗಿದೆ ಗೊತ್ತಾ? Let me quote him. When you watch a show from Netflix and you get addicted to it, you stay up late at night. We are competing with sleep on the margin. ಅಂದರೆ ನೆಟ್ಫ್ಲಿಕ್ಸ್ನ ವೈರಿ ಇನ್ಯಾವುದೋ ಸ್ಟ್ರೀಮಿಂಗ್ ಪ್ಲ್ಯಾಟ್ಫಾರ್ಮ್ ಅಲ್ಲ, ನಿಮ್ಮ ನಿದ್ದೆ. ಇದು ಜಾಗತಿಕ ಮಟ್ಟದಲ್ಲಿ ದೊಡ್ಡದಾಗಿ ನಡೀತಿರೋ ಷಡ್ಯಂತ್ರ ಆದರೆ, ನಮ್ಮ ಮನೆಗಳಲ್ಲೇ ಸಣ್ಣದಾಗಿ ಆದರೆ ಅತ್ಯಂತ ಪರಿಣಾಮಕಾರಿಯಾದಂಥ ಇನ್ನೊಂದು ಕಾನ್ಸ್ಪಿರಸಿ ನಡೀತಾ ಇದೆ. ಇದು ನಮ್ಮ ಅರಿವಿಗೆ ಬರ್ತಾ ಇಲ್ಲ. ಎಲ್ಲಿ ಗೊತ್ತಾ? ಕಿರುತೆರೆಯಲ್ಲಿ. ಕನ್ನಡದ ಮೂರು ಪ್ರಮುಖ ಮನರಂಜನಾ ಚಾನೆಲ್ಗಳ ಡೇಟಾ ನೋಡೋದಾದರೆ, ಅವರ ಪ್ರೈಮ್ ಟೈಮ್ ಅಂದರೆ ಸಂಜೆ 6 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಪ್ರತಿ ಅರ್ಧ ಗಂಟೆಗೆ ಒಂದು ಧಾರಾವಾಹಿ ಅಂತ ಇಟ್ಕೊಂಡ್ರು ಒಂದು ಚಾನೆಲ್ನಲ್ಲಿ ಒಂದು ದಿನಕ್ಕೆ 9 ಧಾರಾವಾಹಿಗಳು ಪ್ರಸಾರವಾಗುತ್ತೆ. ಮೂರನ್ನು ಸೇರಿಸಿದಾಗ 27 ಧಾರಾವಾಹಿಗಳು. ಆನ್ ಅನ್ ಆವ್ರೇಜ್ 25 ಅಂತ ಇಟ್ಕೊಂಡ್ರು ಇದರಲ್ಲಿ ಕನ್ನಡದ ಸ್ವಂತಿಕೆ, ಕನ್ನಡದ್ದೇ ಕಥೆ ಇರುವಂಥ ಧಾರಾವಾಹಿಗಳ ಸಂಖ್ಯೆ ಎಷ್ಟಿರಬಹುದು? ಕೇವಲ ಮೂರೇ ಮೂರು. ಇನ್ನುಳಿದ 20ಕ್ಕೂ ಹೆಚ್ಚು ಸೀರಿಯಲ್ಸ್ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಷೆಯ ಹಿಟ್ ಶೋಗಳ ಅಡ್ಯಾಪ್ಟೇಷನ್. ಸ್ವಲ್ಪ ಉತ್ತರ ಭಾರತದ್ದು, ಸ್ವಲ್ಪ ಮರಾಠಿಯದ್ದು, ಸ್ವಲ್ಪ ಬೆಂಗಾಲಿಯದ್ದು, ಸ್ವಲ್ಪ ಗುಜರಾತಿಯದ್ದು, ಅಲ್ಲಲ್ಲಿ ತಮಿಳಿನದ್ದು, ಇನ್ನು ಸ್ವಲ್ಪ ತೆಲುಗಿನದ್ದು. ಈ ಎಲ್ಲ ಸಂಸ್ಕೃತಿಗಳ ಮಿಶ್ರಣ ಮಾಡಿ ಕನ್ನಡೀಕರಣಗೊಳಿಸಿ ನಿಮ್ಮ ಮುಂದೆ ಇಡಲಾಗ್ತಾ ಇದೆ. ಇನ್ನೊಂದು ಗಮನಿಸಬೇಕಾಗಿರೋ ಅಂಶ ಏನು ಅಂದರೆ, ಈ ಮೂರು ಪ್ರಮುಖ ವಾಹಿನಿಗಳ ಪೈಕಿ ಎರಡರ ಮಾಲೀಕತ್ವ ಇರೋದು ಭಾರತದ ಬಹುದೊಡ್ಡ ಉದ್ಯಮಿ ಹತ್ರ. ನಾವು ಏನು ನೋಡಬೇಕು, ಎಷ್ಟು ಮಲಗಬೇಕು, ಎಲ್ಲಿ ತಿನ್ನಬೇಕು, ಎಲ್ಲಿಗೆ ಟ್ರಾವೆಲ್ ಮಾಡಬೇಕು, ಈ ಎಲ್ಲ ನಿರ್ಧಾರಗಳನ್ನು ತಗೊಳ್ತಾ ಇರೋದು ನಾವಲ್ಲ, ನಮ್ಮ ಕುಟುಂಬದವರಲ್ಲ, ನಮ್ಮ ಸ್ನೇಹಿತರಲ್ಲ. ಬದಲಾಗಿ ಯಾವುದೋ ಒಂದು MNCಯ ಮಾಲೀಕ ಅಥವಾ CEO ಹಾಗೂ ಅವರು ತಯಾರು ಮಾಡ್ತಿರುವಂಥ ಆ್ಯಪ್ಸ್ಗಳು. ನಿದ್ದೆಗೆಡ್ತೀವಿ, ಡೂಮ್ ಸ್ಕ್ರೋಲ್ ಮಾಡ್ತೀವಿ, ಬಿಂಜ್ ವಾಚ್ ಮಾಡ್ತೀವಿ. ಆ್ಯಸ್ ಅ ಜನ್ರೇಷನ್ ನಮ್ಮನ್ನು ನಾವು ಐಸೋಲೇಟ್ ಮಾಡ್ಕೊಳ್ಳೋಕ್ಕೆ ಏನೆಲ್ಲ ಮಾಡಬಹುದೋ ಅದನ್ನೆಲ್ಲ ಮಾಡ್ತಾಯಿದ್ದೀವಿ. ನಮ್ಮ ಮೇಲೆ ವ್ಯಕ್ತಿಗತವಾಗಿ ಆಗ್ತಿರುವಂಥ ಇಂಥ ಅನ್ಯಾಯಗಳನ್ನೇ ಪ್ರಶ್ನಿಸದ ನಾವು ನಮ್ಮ ನೆಲದ ಕಲೆ ಸಂಸ್ಕೃತಿಯ ಸಂರಕ್ಷಣೆಗೆ ಬದ್ಧರಾಗಿರ್ತೀವ? ಆಗಲೇಬೇಕು, ಬೇರೆ ದಾರಿ ಇಲ್ಲ. ಯಾಕಂದರೆ entertainment is a crucial soft power and it is high time we Kannadigas take that power back into our own hands. ಪ್ರಪಂಚಕ್ಕೆ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಕೊಟ್ಟಂಥ ಪರಂಪರೆ ನಮ್ಮದು. ನಮ್ಮ ನೆಲದ ಕಲೆ, ಸಾಂಸ್ಕೃತಿಕ ಶ್ರೀಮಂತಿಕೆ ಪಾಶ್ಚಾತ್ಯರನ್ನು ಸೆಳೀತಿರೋದು ಇವತ್ತಿನಿಂದ ಅಲ್ಲ, ವಿಜಯನಗರ ಸಾಮ್ರಾಜ್ಯದ ಕಾಲದಿಂದ.
ಆದರೆ ಮಧ್ಯದಲ್ಲಿ ಕೊಲೋನಿಯಲ್ ಹ್ಯಾಂಗೋವರಿಂದ ನಮಗೆ ನಮ್ಮ ಮಾತೃಭಾಷೆ ಬಗ್ಗೆನೇ ಕೀಳರಿಮೆ ಉಂಟಾಯಿತು. ನಮ್ಮ ಆತ್ಮಾಭಿಮಾನ ಕಮ್ಮಿ ಆಯಿತು. ಹೀಗಿದ್ದಾಗಲೇ ಕನ್ನಡ ಸಿನಿಮಾನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗಬೇಕು ಅನ್ನೋ ವಿಚಾರಹೀನ ಮನಸ್ಥಿತಿಗಳು ಬೆಳೆಯೋದಕ್ಕೆ ಶುರುವಾಯಿತು. ಅದರ ಬದಲಾಗಿ ಜಾಗತಿಕ ಪ್ರೇಕ್ಷಕನಿಗೆ ಕನ್ನಡ ಮತ್ತು ಕರ್ನಾಟಕದ ಐತಿಹ್ಯವನ್ನು ಪರಿಚಯ ಮಾಡಿಕೊಡ್ತೀನಿ ಅನ್ನೋ ಥರ ಒಂದು ಅಪ್ರೋಚ್ ಶಿಫ್ಟ್ ಆಗಬೇಕು. ಇದಕ್ಕೆ ಸಿನಿಮಾಗಿಂತ ಉತ್ತಮವಾದ ಮಾಧ್ಯಮ ಮತ್ತೊಂದಿಲ್ಲ. ಆದರೆ ಇಲ್ಲೊಂದು ಸಮಸ್ಯೆ ಇದೆ. Kannada cinema today is in a very unfortunate state. ಇದಕ್ಕೆ ಸಾಕ್ಷಿ ಕರ್ನಾಟಕ ಫಿಲ್ಮ್ ಚೇಂಬರ್ ಆಫ್ ಕಾಮರ್ಸ್ನ ಈ ಡೇಟಾ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಂಕಿ ಅಂಶದ ಪ್ರಕಾರ ಈ ವರ್ಷ ಅಂದರೆ 2025ರಲ್ಲಿ ತೆರೆ ಕಂಡಂಥ ಚಿತ್ರಗಳ ಸಂಖ್ಯೆ ಎಷ್ಟು ಗೊತ್ತಾ? 239. ಇದು ಕನ್ನಡ ಚಿತ್ರಗಳು ಮಾತ್ರ. ಇದರಲ್ಲಿ ಜನವರಿಯಿಂದ ಮಾರ್ಚ್ನಲ್ಲಿ ಫಸ್ಟ್ ಕ್ವಾರ್ಟರ್ನಲ್ಲಿ ಅತಿ ಹೆಚ್ಚು 72 ಚಿತ್ರಗಳು ತೆರೆ ಕಂಡಿದೆ. ಇನ್ನು ಏಪ್ರಿಲ್ನಿಂದ ಜೂನ್ವರೆಗೆ 55 ಚಿತ್ರಗಳಾದರೆ, ಜುಲೈಯಿಂದ ಸೆಪ್ಟೆಂಬರ್ವರೆಗೆ 59 ಚಿತ್ರಗಳು. ಫೈನಲ್ ಕ್ವಾರ್ಟರ್ ಅಕ್ಟೋಬರಿಂದ ಡಿಸೆಂಬರ್ವರೆಗೆ ಈಗ ಶೋ ಆಗ್ತಿರುವಂಥ ಚಿತ್ರಗಳನ್ನು ಸೇರಿಸಿ 53 ಚಿತ್ರಗಳು ರಿಲೀಸ್ ಆಗಿದೆ. A sum total of 239 movies per year. ಇದರಲ್ಲಿ 10% ಸಿನಿಮಾನೂ ಗೆದ್ದಿಲ್ಲ ಅಂದರೆ ಇದನ್ನು ವಿಪರ್ಯಾಸ ಅಂದೆ ಇನ್ನೇನನ್ನೋದು. ಯಾವ್ಯಾವಾಗ ಸಿನಿಮಾ ನಿರ್ದೇಶಕನ ಮಾಧ್ಯಮ ಆಗಿದೆಯೋ ಆಗ ಸಿನಿಮಾ ಗೆದ್ದಿದೆ. ಯಾವ್ಯಾವಾಗ ಸಿನಿಮಾ ನಾಯಕ ನಟನ ಮಾಧ್ಯಮ ಆಗಿದೆಯೋ ಆಗ ಬಾಕ್ಸ್ ಆಫೀಸ್ ಗೆದ್ದಿದೆ. ಒಂದು ಚಿತ್ರೋದ್ಯಮದ ದೀರ್ಘಕಾಲದ ಯಶಸ್ಸಿಗೆ, ಅದರ ಸಕ್ಸಸ್ ಮತ್ತು ಸಸ್ಟೈನೆನ್ಸ್ಗೆ ಈ ಎರಡರ ಸಮಾಗಮ ಆಗೋದು ಅತ್ಯಗತ್ಯ. ಆದರೆ ಈಗ ಕನ್ನಡ ಚಲನಚಿತ್ರೋದ್ಯಮ ಇರುವಂಥ ಪರಿಸ್ಥಿತಿನಲ್ಲಿ ನಿರ್ದೇಶಕನ ಚಿತ್ರ ಮತ್ತು ನಾಯಕ ನಟನ ಚಿತ್ರದ ನಡುವೆ ಅಜಗಜಾಂತರ. ಈ ಅಸಮತೋಲನ ಎದ್ದು ಕಾಣ್ತಾ ಇದೆ. ಆದರೆ ಇದು ಸಮಸ್ಯೆಯ ಒಂದು ಭಾಗ ಮಾತ್ರ. ಸಮಸ್ಯೆಯ ಇನ್ನೊಂದು ಭಾಗ, ಕನ್ನಡದಲ್ಲಿ ಅಫ್ಕೋರ್ಸ್ ಸದಭಿರುಚಿಯ ಚಿತ್ರಗಳು ಕಡಿಮೆ ಇದೆ ಅನ್ನೋದು ಎಷ್ಟು ಸತ್ಯನೋ, ಆ ಸದಭಿರುಚಿಯ ಚಿತ್ರಗಳನ್ನು ಪ್ರಶಂಸಿಸುವ ಪ್ರೇಕ್ಷಕನ ಕೊರತೆಯೂ ಇದೆ ಅನ್ನೋದು ಅಷ್ಟೇ ಸತ್ಯ. ದುಡ್ಡು ಕೊಟ್ಟು ಸಿನಿಮಾ ನೋಡಿ, ಚಿತ್ರದಲ್ಲಿ ನನಗಿದು ಇಷ್ಟ ಆಯಿತು, ಇದು ಇಷ್ಟ ಆಗಲಿಲ್ಲ, ನನಗೆ ಇದು ಬೇಕು ಅಂತ ಕೇಳುವಂಥ ಅಥಾರಿಟಿ ಆಡಿಯನ್ಸ್ಗೆ ಬಂದಾಗ ಮಾತ್ರ ಫಿಲ್ಮ್ ಮೇಕರ್ಸ್ ಅಕೌಂಟಬಲ್ ಆಗ್ತಾರೆ. ಅಷ್ಟಲ್ಲದೆ ಕನ್ನಡದ ಮೇರು ನಟ ಅಭಿಮಾನಿಗಳನ್ನು ದೇವರುಗಳು ಅಂತ ಕರೀದಿಲ್ಲ. ಒಳ್ಳೇದೋ ಕೆಟ್ಟೋ ಒಂದು ವರ್ಷಕ್ಕೆ 200ಕ್ಕೂ ಹೆಚ್ಚು ಸಿನಿಮಾಗಳನ್ನು ಮಾಡಿ ತಮ್ಮ ಜವಾಬ್ದಾರಿಯನ್ನು, ತಮ್ಮ ಕರ್ತವ್ಯನ ಸಿನಿಮಾ ಮೇಕರ್ಸ್ ನಿಭಾಯಿಸಿದ್ದಾರೆ. ಆದರೆ ಯಾರು ಯಾರಿಗೋಸ್ಕರ ಯಾವ ಉದ್ದೇಶಕ್ಕಾಗಿ ಸಿನಿಮಾ ಮಾಡ್ತಾ ಇದ್ದೀರಾ ಅಂತ ಅದನ್ನು ನೋಡಿ, ಪ್ರಶ್ನಿಸಿ, ಪ್ರಶಂಸಿಸುವ, ವಿಮರ್ಶಿಸುವ ಜವಾಬ್ದಾರಿಯನ್ನು ಆ್ಯಸ್ ಅ ಕಮ್ಯುನಿಟಿ ನಾವು ನಿಭಾಯಿಸಬೇಕು.
ಈ ಕೆಲಸನ 90s ಕಿಡ್ಸ್ಗಿಂತ ಚೆನ್ನಾಗಿ ಇನ್ಯಾರು ಮಾಡೋಕ್ಕೆ ಸಾಧ್ಯ ಹೇಳಿ? ಜನ್ರೇಷನಲ್ ಪ್ಯಾಟರ್ನ್ಸ್ನ ಬ್ರೇಕ್ ಮಾಡೋದ್ರಲ್ಲಿ ಮಿಲೇನಿಯಲ್ಸ್ಗಿಂತ ಎಕ್ಸ್ಪರ್ಟ್ಸ್ ಬೇಕಾ? We must all come together as a community ಅಷ್ಟೆ. ಕನ್ನಡತನಕ್ಕಾಗಿ ಸ್ವಲ್ಪ ಕಾಲದ ಮಟ್ಟಿಗಾದರೂ ಕನ್ನಡ ಸಿನಿಮಾ ಪ್ರೇಕ್ಷಕ ನಿಸ್ವಾರ್ಥ ಕಲಾ ಪೋಷಕನಾಗಬೇಕು. ಈ ಉದ್ದೇಶ ಮತ್ತು ಆಶಯದೊಂದಿಗೆ ಹಚ್ತಿರೋ ಒಂದು ಪುಟ್ಟ ಹಣತೆ ಬೆಳಗುತಿರಲಿ ಬೆಳ್ಳಿತೆರೆ. Come, join the community.